Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಹಳೆ ಯೂನಿಫಾರ್ಮನ್ನು ಯೂಸ್ ಮಾಡಿಕೊಂಡು ಒಂದು ಯೂಸ್ ಆಗುವಂತಹ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡ್ತಾ ಇದ್ದೀನಿ. ಸೊ ಯಾರು ಕೂಡ ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ. ನೋಡಿ, ನಾವೆಲ್ಲ ಯೂನಿಫಾರ್ಮ್ ಹಳೇದಾಯಿತು ಅಂತ ಹೇಳಿ ಬಿಸಾಕ್ಬಿಡ್ತೀವಿ ಅಲ್ವಾ? ಸೊ ಅದನ್ನು ಬಿಸಾಕೋ ಬದಲು ಯೂಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಆ ಕಡೆ ಈ ಕಡೆ ಕಸಿ ಇತ್ತಲ್ವ ಯೂನಿಫಾರ್ಮಿಗೆ ಕಟ್ಟಲಿಕ್ಕೆ ಅಂತ ಹೇಳಿ ಅದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಈ ಕೆಳಗಡೆ ಫ್ರಿಲ್ ಆಗಿರುವಂತಹ ಭಾಗವನ್ನು, ಏನು ನೆರಿಗೆ ನೆರಿಗೆ ಇದೆಯಲ್ಲ, ಅದನ್ನು ನಾನು ಈ ಥರ ನೋಡಿ, ವಿಡಿಯೋದಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು. ಈಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕಟ್ ಮಾಡ್ಕೊಂಡ ನಂತರ ನೋಡಿ ಅಕ್ಕಿ ಚೀಲವನ್ನು ಕೂಡ ತೊಗೊಂಡಿದ್ದೀನಿ. ಅಕ್ಕಿ ಚೀಲನ ಅರ್ಧ ಭಾಗದಲ್ಲಿ ನಾನೀಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅಕ್ಕಿ ಚೀಲವನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ನಮ್ಮ ಚಾನಲ್ನಲ್ಲಿ ಈಗ ಆಲ್ರೆಡಿ ತುಂಬಾ ವಿಡಿಯೋಸ್ ಮಾಡಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ. ಅಕ್ಕಿ ಚೀಲನ ನಾವು ಹೀಗೆ ಅರ್ಧ ಭಾಗದಲ್ಲಿ ಕಟ್ ಮಾಡಿಕೊಂಡು ನಂತರ ನಾನು ಮತ್ತೆ ಇದನ್ನು ನೋಡಿ ಈಗ ಸೈಡಿಗೆ ಹೀಗೆ ಕಟ್ ಮಾಡ್ಕೊಂಡ್ಬಿಟ್ಟು ಇದು ಎರಡು ಪಾರ್ಟ್ ಇದೆಯಲ್ಲ, ಒನ್ ಪಾರ್ಟ್ ಮಾತ್ರ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಅಕ್ಕಿ ಚೀಲವನ್ನು ಒನ್ ಪಾರ್ಟ್ ನಾವೀಗ ಹೀಗೆ ಕಟ್ ಮಾಡಿಕೊಂಡು ನಂತರ ನಾವೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಯೂನಿಫಾರ್ಮ್ನ, ಅದನ್ನು ನಾನು ಇದ್ರ ಮೇಲೆ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಇದೇನು ಅಕ್ಕಿ ಚೀಲ ಇದೆಯಲ್ಲ ಸೇಮ್ ಅದೇ ಶೇಪಲ್ಲೇ ನೀವು ಯೂನಿಫಾರ್ಮನ್ನು ಕಟ್ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಬರ್ಬೇಕು. ನೋಡಿ, ಈಗ ಆಲ್ರೆಡಿ ನಾನು ಇದನ್ನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈ ರೀತಿ ಎರಡು ಮಡಿಕೆಯನ್ನು ಮಾಡಿಬಿಟ್ಟು ನಾನು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ನಂತರ ಕಸಿ ಇತ್ತಲ್ಲ, ನಾವೇನು ಮುಂಚೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಸಿನ ನಾನು ಮೇಲ್ಗಡೆ ಎರಡಾಗಿ ಹೀಗೆ ಜಾಯಿಂಟ್ ಮಾಡಿಕೊಡ್ತೀನಿ, ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಹಾಗೆಯೇ ಅದಕ್ಕೂ ಮುಂಚೆ ನೋಡಿ, ಈ ರೀತಿ ಮೇಲ್ಗಡೆ ಯೂನಿಫಾರ್ಮ್ನ ಮೇಲ್ಗಡೆ ಭಾಗನ ನಾವು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ನಾವೀಗ ವಿಡಿಯೋದಲ್ಲಿ ತೋರಿಸಿರುವಂತೆ ನೀವು ಕಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಕೆಳಗಡೆ ರೆಡ್ ಕಲರಿನ ನನಗೆ ರೆಕ್ಟ್ಯಾಂಗಲ್ ಶೇಪಲ್ಲಿ ಬಟ್ಟೆ ಬೇಕು. ಸೊ ಹಾಗಾಗಿ ನಾನು ಇದ್ರ ಒಳಗಿನ ಬಟ್ಟೆನ ನಾನೀಗ ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬಹುದು ಅಂತ ಹೇಳಿ ನಾವು ತುಂಬಾ ವಿಡಿಯೋಸ್ ಮಾಡಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ವಿಡಿಯೋದ ಪ್ಲೇಲಿಸ್ಟನ್ನು ಚೆಕ್ ಮಾಡಿ. ನೋಡಿ, ಈ ರೀತಿ ಮೇಲ್ಗಡೆ ಭಾಗವನ್ನು ನಾನು ಹೀಗೆ ಕಟ್ ಮಾಡಿಕೊಂಡು ಬಂದಿದ್ದೀನಿ. ಈಗ ಇದನ್ನು ಹೀಗೆ ನೋಡಿ ಮಡಚಿಬಿಟ್ಟು, ನೋಡಿ ಈ ರೀತಿ ಹೀಗೆ ಮಡಚಿಬಿಟ್ಟು ಸ್ಟಿಚ್ ಮಾಡಬೇಕು.
ಹಾಗೆಯೇ ನಾನಿಲ್ಲಿ ನೋಡಿ ಈ ರೀತಿ ಪಟ್ಟಿನ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ ಆ ಯೂನಿಫಾರಮಲ್ಲೇ. ಅದನ್ನು ಕೂಡ ಇದ್ರ ಜೊತೆಗೇ ನಾನು ಎರಡನ್ನೂ ಹೀಗೆ ನೋಡಿ ಈ ರೀತಿ ಮಡಚಿಬಿಟ್ಟು ಸ್ಟಿಚ್ ಮಾಡ್ತೀನಿ. ನೋಡಿ ಈ ಥರ ಇಟ್ಬಿಟ್ಟು ಹೀಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಮೇಲ್ಗಡೆ ಕಸಿನೂ ಸ್ಟಿಚ್ ಮಾಡಬೇಕು ಎರಡೂ, ಹಾಗೆಯೇ ಕೆಳಗಡೆ ಇದಿಷ್ಟನ್ನು ಸ್ಟಿಚ್ ಮಾಡ್ಕೊಂಡು ತೊಗೊಬಂದಿದ್ದೀನಿ ನೋಡಿ. ಇವಾಗ ನಾನು ನೋಡಿ ಈ ರೀತಿ ನೀವು ಮಾಡಿಟ್ಕೊಂಡ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಏನಪ್ಪ ಇದು ಎದಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತೀರಾ? ನೋಡಿ ಈ ರೀತಿ ನಮ್ಮ ಮೇಕಪ್ಪಿನ ಸಾಮಾನುಗಳನ್ನು ಇಟ್ಕೋಬಹುದು, ಲಿಪ್ಸ್ಟಿಕ್ಗಳನ್ನು ಇಟ್ಕೋಬಹುದು, ಐಲೈನರ್ಗಳನ್ನು ಇಟ್ಕೋಬಹುದು, ನೇಲ್ ಪಾಲಿಷ್ಗಳನ್ನು ಅಥವಾ ಸ್ಟಿಕ್ಕರ್ ಪ್ಯಾಕೆಟ್ಗಳನ್ನು ಇಟ್ಕೋಬಹುದು. ನಂತರ ಮೇಲ್ಗಡೆ ಭಾಗದಲ್ಲಿ ನೋಡಿ ಈ ರೀತಿ ನೀವು ನಿಮ್ಮ ಹೇರ್ ಕ್ಲಿಪ್ಗಳನ್ನು ಈ ರೀತಿ ಟಿಕ್ ಟಿಕ್ ಕ್ಲಿಪ್ ಇರುತ್ತಲ್ಲ, ಎಲ್ಲಿ ಬೇಕಾದರೂ ಇಟ್ಬಿಟ್ರೆ ನಮಗೆ ಸಿಗೋದಿಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಮಾಡಿಕೊಂಡ್ರೆ ಒಂದೇ ಹತ್ತಿರ ನಾವು ಎಲ್ಲ ಕ್ಲಿಪ್ಗಳನ್ನು ಹಾಗೆಯೇ ಬ್ಯಾಂಡ್ಗಳನ್ನು ಈ ರೀತಿ ಹೇರ್ ಬ್ಯಾಂಡ್ಗಳನ್ನು ಎಲ್ಲವನ್ನೂ ಕೂಡ ಒಂದೇ ಕಡೆಯೇ ನಾವು ಇಟ್ಕೋಬಹುದು. ತುಂಬಾ ಚೆನ್ನಾಗಿದೆ ಈ ಐಡಿಯಾ. ನೋಡಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಮನೇಲಿರೋ ವಸ್ತುಗಳಿಂದ ನಾವು ಏನೇನೆಲ್ಲ ಮಾಡಬಹುದು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ಹಾಗೆಯೇ ಕೆಳಗಡೆ ನೋಡಿ ಈ ರೀತಿ ನಾವೇನು ಬಿಟ್ಕೊಂಡಿದ್ವಲ್ಲ, ಇಲ್ಲಿ ಹೇರ್ ಬ್ಯಾಂಡ್ಗಳನ್ನು ಈ ರೀತಿ ನೀವು ನೇತು ಹಾಕ್ಬೋದು. ಎಲ್ಲವೂ ಕೂಡ ಒಂದೇ ಹತ್ರ ಸಿಗೋದ್ರಿಂದ ಮಕ್ಕಳಿಗೂ ಕೂಡ ರೆಡಿ ಆಗಲಿಕ್ಕೆ ಈಸಿ ಆಗುತ್ತೆ. ಹಾಗೆಯೇ ನಾವೇನಾದರೂ ರೆಡಿ ಮಾಡೋದಾದರೆ ಬೆಳಗ್ಗೆ ಎಲ್ಲಿದೆ ಕ್ಲಿಪ್ಪು, ಎಲ್ಲಿದೆ ಹೇರ್ ಬ್ಯಾಂಡು ಅಂತ ಹೇಳಿ ಹುಡುಕೋದೇ ಬೇಕಾಗಿಲ್ಲ, ಎಲ್ಲವೂ ಕೂಡ ಒಂದೇ ಹತ್ರ ಸಿಕ್ಬಿಡುತ್ತೆ. ನೋಡಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.